Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಅಲ್ಲೊಂದು ರ್ಯಾಡಿಸನ್ ಹೋಟೆಲ್ ಉಂಟು. That is the northernmost hotel in the world. ನಿಮಗೆ ಒಂದು ಪೇಪರ್ ಕೊಡ್ತಾರೆ ಚೆಕ್ ಇನ್ ಆದಾಗ. ನೀವು ಅಕಸ್ಮಾತ್ ಯಾವುದನ್ನ ಪೋಲಾರ್ ಬೇರ್ ಬಂದು ನಿಮ್ಮನ್ನು ಬಗದು ತಿಂದುಬಿಟ್ರೆ, ಅಥವಾ ನೀವು ಎಕ್ಸ್ಪೆಡಿಷನ್ಗೆ ಹೋದಾಗ ನಾರ್ತ್ ಪೋಲ್ಗೆ ಬೈಕಲ್ಲಿ ಅಕಸ್ಮಾತ್ ಒಂದು ರೈನ್ ಡೀರ್ ಅಡ್ಡ ಬಂದು ನೀವು ಅದಕ್ಕೆ ಹೊಡೆದು ಏನಾದ್ರು ಆಕ್ಸಿಡೆಂಟ್ ಆದರೆ ಅವ್ರು ಹೊಣೆಗಾರರಲ್ಲ ಅಂತ. Anything that is available as food from you or clothes from you, ಅವ್ರನ್ನ ನಿಮ್ಮನ್ನು ಹಿಡ್ಕೊಂಡ್ರೆ ನಿಮ್ಮ ಬಟ್ಟೆ ಎಲ್ಲ ತೊಗೊಂಡ್ಬಿಡ್ತಾರೆ, ಏನೋ ಕಾಚಾನೂ ಬಿಡೋದಿಲ್ಲ. Aboriginals were all cannibals.
Hmm
So ಅವರಿಗೆ ನಮ್ಮ ಈ ಇಂಡಿಯನ್ ರಾಷ್ಟ್ರದಿಂದ, ನಮ್ಮ ನಮ್ಮ ಭಾರತ ದೇಶದಿಂದ ಬಂದಂಥ ಜನ ನೋಡಿದ್ರೆ ಅವ್ರೇನೋ ಒಂದು ಹೊಸ ರುಚಿ, ಅವ್ರನ್ನ ತಿನ್ನಬೇಕು ಅಂತ. ಅಲ್ಲಿ ಗುಡ್ಡಗಾಡುಗಳ ಜನ ಇನ್ನೂ ನಂಬಕ್ಕಾಗೋದಿಲ್ಲ. ಎಲ್ಲ ಗಂಡಸರು they are only reproductive organs. ಅಂದರೆ ಅವ್ರು ಬರೀ ಕಾವ ಕುಡಿತಾರೆ. ಕಾವ ಕುಡಿದ್ರೆ ಅವ್ರಿಗೆ ಪ್ರಜ್ಞೆ ಇರೋದಿಲ್ಲ ಮೈ ಮೈ ಮೇಲೆ, ಪೂರ್ತಿ ದಿವಸ ಮತ್ತಲ್ಲೇ ಇರ್ತಾರೆ. But the sexual organs are very active. So ಆ ಒಂದು ಫ್ಯಾಮಿಲಿಗೆ ಹೋದಾಗ they all kind of liked me a lot and they wanted me to stay along. She started you know making conversations with me. ಅವಳಿಗೆ ಸ್ವಲ್ಪ ಇಂಗ್ಲೀಷ್ ಬರೋದು, ಅವಳ ಲ್ಯಾಂಗ್ವೇಜ್. ಅವಳಿಗೆ ನನ್ನ ಬಗ್ಗೆ ಏನೋ ಒಂದು ಇಂಟ್ರೆಸ್ಟ್ ಇತ್ತು, ಇಷ್ಟ ಇತ್ತು. ನನ್ನ ಜೊತೆಗೆ ಅವಳು ಸಹವಾಸ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ಲು. And she asked me to stay in her house. Then I realised her father and her brothers are still cannibals.
Oh my God.
ಈ ಒಂದು ದೇಶ ಸಹ ಬಹಳ ನನಗೆ ಯುನೀಕ್ ಎಕ್ಸ್ಪೀರಿಯನ್ಸ್ ಕೊಡ್ತು, Timor ಅಂತ. ಅದು ಅಷ್ಟೇ ಕಾನ್ಫ್ಲಿಕ್ಟಲ್ಲಿ ಉಂಟು ಅಲ್ಲಿ. ನಾನು ಒಬ್ಬರು ಸ್ವೀಡಿಷ್ ನ್ಯಾಷನಲ್ ಮುಖಾಂತರ ಅಲ್ಲೇ I had to go and interview some of the then terrorists, Tamil terrorists of Sri Lanka who were residing, and they wanted my interview with them. So ಅದಕ್ಕೋಸ್ಕರವಾಗಿ that was a one of the possibilities to go there and also a reason for me to see a new country.
Hmm hmm
Red Cross is ruling. ಕೆಲವೊಮ್ಮೆ ಅನಿಸುತ್ತೆ ಈ ಜನನು ಯಾಕೆ ಇಷ್ಟು ಇಷ್ಟು ಅಸಹ್ಯವಾಗಿ ಅದು ಬಿಹೇವ್ ಮಾಡ್ತಾರೆ ಅಂತ. You know it's a very different clan. ನಮ್ಗೆ ಅನ್ಸುತ್ತೆ Red Cross from different parts of the nation will come and help people ಅಂತ, or protect people or save people. It's it's an oxymoron. It's it's contrary to that is a lot of ಶೋಷಣೆ.
ಹೌದಾ?
ಹೌದು, ಭಾಳ ಭಾಳ ಕಷ್ಟ ಅಲ್ಲಿ ತಿಮೋರಲ್ಲಿ. Big problem is the Red Cross, and it's a conflict country.
Okay.
You know, people are taking advantage of people occupation and wars.
Hmm
So ಹೀಗೆ ಒಂದು ಅದು ಒಂದು ಬಹಳ ಯುನೋ ಯುನೀಕ್ ಕಂಟ್ರಿ.
ಕಂಟ್ರಿ, ನಮ್ಗೆ ಗೊತ್ತಿಲ್ಲದೆ ಇರುವಂಥ ಕಂಟ್ರಿಗಳಲ್ಲಿ ಅಥವಾ ಜನರಲಿ ಯಾರು ನಾವು ಹೋಗದೇ ಇರುವಂಥ ಕಂಟ್ರಿಗಳು, ನಾವು ಜನರಲಿ ಯಾವ ಕಂಟ್ರಿಗಳಿಗೆ ಅಂತ ಒಂದು ಹತ್ತು ಕಂಟ್ರಿಗಳು ತಲೆ ಬರ್ತವೆ. ಅದು ಬಿಟ್ಟು ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಎಸ್ ಸರ್, ನೆಕ್ಸ್ಟ್ ಯಾವ್ದು ಮಾತಾಡ್ಬೋದು?
Svalbard ಅಂತ ಒಂದು ಕಂಟ್ರಿ, ನೀವು ಕೇಳಬಹುದು, ಕೇಳದೇ ಇರಬಹುದು.
ಇಲ್ಲ, ಕೇಳಿಲ್ಲ.
ಇದು ನಾರ್ದನ್ ಹೆಮಿಸ್ಫಿಯರಲ್ಲಿ ಉಂಟು. ನಾವು ಅದಕ್ಕೆ ಒಂದು ಸ್ಟಾಕ್ ಹೋಮ್ ಅಥವಾ ಸ್ವೀಡನ್, ಡೆನ್ಮಾರ್ಕಿಂದ ಹೋಗಬಹುದು. ಅಲ್ಲಿ ಒಂದು ಊರುಂಟು on the northern tip of their country. ಅಲ್ಲಿಂದ ಇನ್ನೊಂದು ಫ್ಲೈಟ್ ತೊಗೊಂಡು ನಾವು ಈ ದೇಶಕ್ಕೆ ಹೋಗಬೇಕು. ನಾವು ಹೋಗಿದ್ದ ದಿವಸ ಒಂದು ದೊಡ್ಡ ಅವಲಾಂಚ್ ಆಯಿತು. ಅವಲಾಂಚ್ ಬಹಳ ಹಿಮದ ಪರ್ವತಗಳೆಲ್ಲ ಕೆಳಗೆ ಸಿಂಕಾದವು. ಎಷ್ಟೋ ಮನೆಗಳು, ನಾವಿರಬೇಕಾದಂಥ ಒಂದು ಮನೆ ಸಹ ಅದು ಪೂರ್ತಿ ಪುಡಿ ಪುಡಿ ಆಗೋಗಿತ್ತು. ಅಂದರೆ ಮರದಲ್ಲಿ ಕಟ್ಟಿರ್ತಾರೆ, ಆಮೇಲೆ ಅದೇ ಮರನೇ ಎಳಿತಾರೆ, ಕ್ಲೀನ್ ಮಾಡ್ತಾರೆ, ಮತ್ತೆ ಅದನ್ನು ಬೋಲ್ಟ್ ಮಾಡಿ ಎತ್ತು ಬಿಡ್ತಾರೆ. ವಾರಗಳಲ್ಲಿ ಅಲ್ಲಿರೋ ಒಂದು ವಾತಾವರಣ ವ್ಯವಸ್ಥೆ ಬಹಳ ಸುಂದರವಾದಂಥ ದೇಶ. ಬರೀ ಹಿಮ, ಏನೋ ಅವ್ರಿಗೆ ಅರ್ಧ ವರ್ಷ ಐದು ತಿಂಗಳು ಬರೀ ಬೆಳಕೆ ಇರ್ತದೆ, ಸೂರ್ಯ ಕತ್ಲೆನೇ ಆಗಲ್ಲ. ಇನ್ನು ಇನ್ನು ಬಾಕಿ ಏಳು ತಿಂಗಳು ಬರೀ ಕತ್ಲೆ ಇರ್ತದೆ, ಬೆಳಕೆ ಬರಲ್ಲ ಅವರಿಗೆ.
ಓಕೆ
ಅದು ಒಂದು ವಿಚಿತ್ರ ಜೀವನ, ಬಹಳ ಸಂಕಟ ಆಗ್ತದೆ ಜನಕ್ಕೂ ಮಾನಸಿಕವಾಗಿ. ಆದರೂ ಸಹ ಅದರಲ್ಲಿ ಅವರು ಹೇಗೆ ಪ್ರಾಣಿಗಳು ಇರ್ತವೋ, when you see a reindeer, it knows how to live for five months by eating vegetation, and the next seven months it doesn't eat at all, literally, and it only takes a little bit of herbs by digging into snow. So ಆ ಒಂದು ವ್ಯವಸ್ಥೆ ಪ್ರಕಾರ ಸಹ ಜನ ಇರ್ತಾರೆ ಅಲ್ಲಿ. ಐದು ತಿಂಗಳು ಅವರು ದುಡಿಮೆ ಮಾಡ್ತಾರೆ, ಆಲೂಗಡ್ಡೆ ಬೆಳೆಸ್ತಾರೆ, ಬೇರೆ ಬೇರೆ ತರಕಾರಿ ಪದಾರ್ಥಗಳನ್ನೆಲ್ಲ ಬೆಳೆಸಿ ಅಲ್ಲೇ ಒಂದು ವಾತಾವರಣದಲ್ಲಿ ಅದನ್ನು ಸ್ಟೋರ್ ಮಾಡಿ ಇನ್ನು ಏಳು ತಿಂಗಳು ಸರ್ವೈವ್ ಮಾಡ್ತಾರೆ. It's an amazing life cycle that you will see. ಅಲ್ಲಿ ನಾನು ಬೈಕರ್ ಸಹ, ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ಬೈಕ್ ಓಡಿಸೋ ಅಭ್ಯಾಸ ಉಂಟು. ಅದರಿಂದ ನಾನು ಅಲ್ಲಿ ಸ್ನೋ ಬೈಕ್ ಓಡಿಸೋದನ್ನು ಕಲಿತು ಧೈರ್ಯ ಮಾಡಿ ನಾನು ನಾರ್ತ್ ಪೋಲ್ಗೆ ಹೋದೆ. ಸ್ವಾಲ್ಬಾರ್ದಲ್ಲೇ ಇರೋದು North Pole, the northernmost point of the hemisphere.
Okay.
So ಅಲ್ಲಿ ಒಂದು ಕಬ್ಬಣದ ಮೆಂ ಮಂಚ ಉಂಟು, ಒಂದು ಬಾವುಟ ಉಂಟು. ಅಲ್ಲಿ ಹೋಗಿ ಸ್ವಲ್ಪ ಟೀ ಸಿಪ್ ಮಾಡ್ಕೊಂಡು ವಾಪಸ್ ಬರೋದು ಅಷ್ಟೇ. ಅದು ನೀವು ಅವಾಗ ನಾರ್ತ್ ಪೋಲ್ಗೆ ಹೋದಂಗೆ ಒಂದು ದಾಖಲೆ ಆಗ್ತಿದೆ ಜೀವನಕ್ಕೆ. ಇನ್ನೊಂದು ಹೌದು, ನಾರ್ತ್ ಪೋಲ್ಗೆ ಹೋಗಿ ಬಂದೆ.
ಸೊ ನಾರ್ತ್ ಪೋಲ್ಗೆ ಹೋಗಿ ಬಂದಿದ್ದೀರಾ ನೀವು ಹಾಗಾದ್ರೆ?
ಸೌತ್ ಪೋಲ್ಗೆ ಇನ್ನೂ ಹೋಗಿಲ್ಲ, ಹೋಗಬೇಕು, ಅದು ಮನಸ್ಸಲ್ಲಿದೆ.
ಓಕೆ, ಇಲ್ಲಿ ಇಷ್ಟು ಕಷ್ಟಪಟ್ಟು ಯಾಕೆ ಇರ್ತಾರೆ ಜನ ಅಂತ ಅಲ್ಲಿ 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 ಈಗ ಅವ್ರಿಗೆ they have a choice to move, no move on and you know is you know stay in some other countries or some other place.
Possibilities are there, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಆ ಜನ ಅವರ ಒಂದು ಹಿಸ್ಟ್ರಿ ಇರುತ್ತೆ ಅಲ್ಲಿ, ಅಥವಾ ಅವರ ಪೂರ್ವಜರು ಅಲ್ಲಿ ಬೆಳೆದಿ ವಾತಾವರಣ ಉಂಟು, ಅಥವಾ ಅವ್ರಿಗೇನೋ ಒಂದು ಪ್ರಜ್ಞೆ ಪ್ರೀತಿ ಅನ್ನೋದಿರುತ್ತೆ. ಕೆಲವೊಮ್ಮೆ ನನಗೂ ಅನ್ಸುತ್ತೆ, ಬೆಂಗಳೂರು ಈ ಟ್ರಾಫಿಕಲ್ಲಿ ಹೆಂಗಪ್ಪ ಇರೋದು ಈ ಥರ ಅಂತ
ತುಂಬ ಜನ ತುಂಬ ಜನರು ಹೊರಗಡೆ ಇರೋರು ತುಂಬ ಜನ ಅನ್ಸುತ್ತೆ, ಇಲ್ಲಿ ಬಂದು ನಮ್ಮ ಭೇಟಿ ಮಾಡಿ ಹೋಗ್ತಿರ್ತಾರಲ್ಲ, ಹೆಂಗಿರ್ತೀರಿ ನೀವು ಇಲ್ಲ ಅಂತಾರೆ.
ಅನ್ಸುತ್ತೆ. ಹೌದು ಹೌದು, ಬಹಳ ಕಷ್ಟ ಆಗ್ತಿದೆ. ನಾನೊಬ್ಬ ಒಂದು ಜಾಪನೀಸ್ ಎಕ್ಸ್ಪೆಡಿಷನ್ಗೆ ನಾನು ಹೋಸ್ಟ್ ಆಗಿದ್ದೆ.
Correct
ಆವಾಗ ಏರ್ಪೋರ್ಟಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವರು ಒಂದು ಮಾತಾಡಿರಲಿಲ್ಲ ಒಂದೂವರೆ ಗಂಟೆ. ಆಮೇಲೆ ನಾನು ಕೇಳಿದೆ, ಯಾಕೆ ಇಷ್ಟು ಕ್ವೈಟ್ ಆಗಿದ್ರಿ, ಇಷ್ಟೊತ್ತು ಮಾತಾಡ್ತಾ ಇದ್ದಲ್ಲ? ಇಲ್ಲ, ನಿಮ್ಮ ಟ್ರಾಫಿಕ್ಕು, ನಿಮ್ಮ ಜನ, ನಿಮ್ಮ ವಾತಾವರಣ ನೋಡಿದ್ರೆ ನನಗೆ ಭಯ ಆಯಿತು. ಆಮೇಲೆ ಅನ್ನಿಸ್ತು, ಇಲ್ಲಿ ಮಾತ್ರ ದೇವರಿದ್ದಾನೆ, ಇನ್ನು ಯಾವ ದೇಶದಲ್ಲೂ ದೇವರಿಲ್ಲ ಅಂತ. ನಿಮ್ಮನ್ನು ಕಾಪಾಡೋದಕ್ಕೆ ಈ ಒಂದು ಟ್ರಾಫಿಕ್ಕೇ ಒಂದು ಸತ್ಯ ಅಂತ. ಹಾಗಾಗಿ ನಮಗೂ ಅನಿಸುತ್ತೆ ಕೆಲವೊಮ್ಮೆ, ಯಾಕಾರು ನಾವು ಈ ಒಂದು ವಾತಾವರಣದಲ್ಲಿ ಸೆಣಸ್ತೇವೆ, ಬಟ್ ಪ್ರತಿಯೊಂದು ದೇಶಕ್ಕೆ ಅಥವಾ ಪ್ರತಿಯೊಂದು ಜನಕ್ಕೆ ಸಹವಾಸಕ್ಕೆ ಒಂದು ಖುಷಿ ಕೊಡ್ತದೆ. ಸೊ ಅದು ಅವರನ್ನು ಅಲ್ಲಿ ಇರೋಕ್ಕೆ ಒಂದು ವ್ಯವಸ್ಥೆ ಮಾಡ್ತದೆ.
Yes yes ಕರೆಕ್ಟ್.
ಬಹಳ ಸುಂದರವಾದಂಥದ್ದು ಏನು ಅಂದರೆ ಅಲ್ಲಿ ಎಲೆಕ್ಟ್ರಿಸಿಟಿ ಎಲ್ಲ geothermal, ಏನೋ ನೆಲಕ್ಕೆ ಒಂದು ಬೋರ್ ಥರ ಮಾಡಿ ಕೆಳಗಡೆ ಇರೋ ಹೀಟನ್ನು, ಆಲ್ ಎಕ್ಸ್ಟ್ರೀಮ್ಲಿ ವಾಲ್ಕ್ಯಾನಿಕ್ ಕಂಟ್ರೀಸು, ಕೆಳಗಡೆ ಧಗೆ ಧಗೆಯಾಗಿ ವಾಲ್ಕ್ಯಾನೋ ಇರುತ್ತೆ, ಆ ಹೀಟನ್ನ ಉಪಯೋಗಿಸಿ ಅವ್ರು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡ್ತಾರೆ.
ಓಹೋ.
Iceland, ಏನು Svalbard all are very popular. ಅಲ್ಲಿ ಬೇರೆ ವಿಧಾನವಾದಂಥ ಎಲೆಕ್ಟ್ರಿಸಿಟಿ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
And it's amazing how they are using natural resources to produce the kind of electricity and lifestyle that they want to stay in. ಅಲ್ಲೊಂದು ರ್ಯಾಡಿಸನ್ ಹೋಟೆಲ್ ಉಂಟು. That is the northernmost hotel in the world. There is no other hotel beyond that latitude.
ಹ್ಞೂ ಹ್ಞೂ
So ಅಲ್ಲಿ ಸಹ ನಾನು ಒಂದು ಎರಡು ಮೂರು ದಿವಸ ಇದ್ದೆ. ಅಲ್ಲಿ ಒಂದು ನಿಮಗೆ ಒಂದು ಪೇಪರ್ ಕೊಡ್ತಾರೆ. ಚೆಕ್ ಇನ್ ಆದಾಗ ನೀವು ಅಕಸ್ಮಾತ್ ಯಾವುದನ್ನ ಪೋಲಾರ್ ಬೇರ್ ಬಂದು ನಿಮ್ಮನ್ನು ಬಗದು ತಿಂದುಬಿಟ್ರೆ, ಅಥವಾ ನೀವು ಎಕ್ಸ್ಪೆಡಿಷನ್ಗೆ ಹೋದಾಗ ನಾರ್ತ್ ಪೋಲ್ಗೆ ಬೈಕಲ್ಲಿ ಅಕಸ್ಮಾತ್ ಒಂದು ರೈನ್ ಡೀರ್ ಅಡ್ಡ ಬಂದು ನೀವು ಅದಕ್ಕೆ ಹೊಡೆದು ಏನಾದ್ರು ಆಕ್ಸಿಡೆಂಟ್ ಆದರೆ ಅವ್ರು ಹೊಣೆಗಾರರಲ್ಲ ಅಂತ. ಅಂದರೆ you have to risk your own life to go to a many places like this. This happen in uh, many countries that I have experienced, and that uh, was a challenge, but it was beautiful as an experience.
Wonderful. So next country ಯಾವ್ದು ಹೇಳಕ್ಕೆ ಇಷ್ಟಪಡ್ತೀರಿ?
Uh, ಇನ್ನೊಂದು Comoros ಅಂತ ಒಂದು ಜಾಗ, ಅದು ಆಫ್ರಿಕಾನಲ್ಲಿ ಉಂಟು. ಅಲ್ಲಿ again very aboriginal, very very few Indians live there. ಏನೋ ಎಲ್ಲ ಒಂದು ಹಳ್ಳಿಯ ವಾತಾವರಣ. ಅಲ್ಲಿ ಹಡಗಿನ ಒಂದು ಬಿಸ್ನೆಸ್ ಉಂಟು. ಅಂದರೆ people stop over there as transit point. That's the only occupation that they have other than their own self-contained vegetation and group. ಅಲ್ಲೂ nothing is developed. So ನೀವು ರಸ್ತೆನಲ್ಲಿ ಅಥವಾ ಜಾಗದಲ್ಲಿ ಹೋಗ್ಬೇಕಾದ್ರೆ ಕಾಡು ಜನ ಸಿಗ್ತಾರೆ. You know, you have to be secure from them because they'll want to you know steal anything that is available as food from you or clothes from you. ಅವರನ್ನು ನಿಮ್ಮನ್ನು ಹಿಡ್ಕೊಂಡ್ರೆ ನಿಮ್ಮ ಬಟ್ಟೆ ಎಲ್ಲ ತೊಗೊಂಡ್ಬಿಡ್ತಾರೆ, ಯುನೋ ಕಾಚಾನೂ ಬಿಡೋದಿಲ್ಲ, ಅಥವಾ ನಿಮ್ಮಲ್ಲಿ ಬ್ಯಾಗಲ್ಲಿರೋ ಪದಾರ್ಥಗಳೆಲ್ಲ ತೊಗೊಂಡ್ಬಿಡ್ತಾರೆ. Hunters, they are all they all live in the jungles.
Okay
And uh, they will tell you to be in a restricted area, but I ventured into getting into, you know, uh, some of the zones to see how aboriginals live with security. So ಆ ಒಂದು ವಾತಾವರಣ ಬಹಳ ಯುನೀಕ್ ಆಗಿತ್ತು. ಅದು ಸಹ ಬಹಳ pristine oceans and the nature is beautiful. Very few vegetables to consume.
Okay ಎಲ್ಲಿರೋದು ಸರ್ ಇದು?
Africa, you know, on the uh, east of Africa.
East of Africa. Okay.
So that was also a very beautiful experience that I had. ಬಹಳಷ್ಟು ಆಫ್ರಿಕನ್ ದೇಶಗಳು ಮತ್ತು ಅಬಾರಿಜಿನಲ್ ದೇಶಗಳಲ್ಲಿ ಕಲಿಯೋದು ಬಹಳ ಇರ್ತದೆ. ನಾನು ಇನ್ನೊಂದು ಜಾಗ ಉಂಟು ಎಡ್ಜ್ ಆಫ್ ಫಿಜಿನಲ್ಲಿ, it's south of Fiji ಅಂತ, ಅದು ಒಂದು ಕಂಟ್ರಿನೇ. ಆ fiji ದೇಶದಲ್ಲೂ ಸಹ ನಾವು ಹೋದರೆ ಆವಾಗ ಬ್ರಿಟಿಷರು ಮತ್ತು ಫ್ರೆಂಚ್ ನಮ್ಮನ್ನು ಆಳ್ತಾ ಇದ್ದಾಗ ಅವರು ಅಲ್ಲಿ ಬಹಳಷ್ಟು ಶುಗರ್ ಪ್ಲಾಂಟೇಶನ್ಸ್ ಇತ್ತು. ಆ ಪ್ಲಾಂಟೇಶನನ್ನು ಗ್ರೋ ಮಾಡೋದಕ್ಕೋಸ್ಕರವಾಗಿ ಇಲ್ಲಿಂದ ಜನನ ಕರ್ಕೊಂಡು ಹೋಗೋರು, ಗುಜರಾತ್ನಿಂದ, ತಮಿಳ್ನಾಡಿನಿಂದ, ಕೇರಳದಿಂದ. ಅಲ್ಲಿರೋ ಜನ ಮೂರು ಮೂರು ಜನ್ರೇಷನ್ಸ್ ಅವ್ರು ಇಂಡಿಯಾನ ಭಾರತನ ನೋಡೇ ಇಲ್ಲ. ಅವರಿಗೆ ಅದ್ರ ಬಗ್ಗೆ ಯಾವ ಒಂದು ವ್ಯವಸ್ಥೆನೂ ಇಲ್ಲ. ಅಲ್ಲಲ್ಲೇ ಏನೇನೋ ಒಂದು ಒಂದು ಅಯ್ಯಪ್ಪ ಟೆಂಪಲ್ ಕಟ್ಕೊಂಡಿರ್ತಾರೆ, ಅಥವಾ ಯಾವುದೋ ಒಂದು ಮುರುಘ ಬಗ್ಗೆ ಒಂದು ಜ್ಞಾನ ಶಿಬಿರ ಇಟ್ಕೊಳ್ತಾರೆ.
ಹ್ಞೂ ಹ್ಞೂ
ಸೊ ಅಲ್ಲೇ ಅವರು they have self contain, they have no idea of the fourth generation from where they came from.
ಅವರು ಬಂದಾಗ ಅವರನ್ನೆಲ್ಲ ಒಂದು ಕಬ್ಬಿಣದ ಒಂದು ಪಂಜರದಲ್ಲಿ ಇರೋ ಇಡೋರು. ಯಾಕೆಂದರೆ ಈ ಜನ ಬಹಳ ಒಳ್ಳೆ ಕೆಲಸ ಮಾಡೋರು, ಏನೋ ವ್ಯವಸಾಯದಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡೋರು. ಸೊ ಅವ್ರನ್ನೆಲ್ಲ ಬಂದಿಗಳನ್ನಾಗಿ ಕರ್ಕೊಂಬಂದು ಸ್ಲೇವರಿ ಥರ ಅವ್ರನ್ನ ಬಿಟ್ಟಿದ್ದರು. And they form families and grew together, but they were all in caged environment because local people, aboriginals, were all cannibals.
Hmm.
So ಅವರಿಗೆ ನಮ್ಮ ಈ- ಈ ಇಂಡಿಯನ್ ರಾಷ್ಟ್ರದಿಂದ, ನಮ್ಮ ದ- ನಮ್ಮ ಭಾರತ ದೇಶದಿಂದ ಬಂದಂಥ ಜನ ನೋಡಿದ್ರೆ ಅವ್ರೇನೋ ಒಂದು ಹೊಸ ರುಚಿ, ಅವ್ರನ್ನ ತಿನ್ನಬೇಕು ಅಂತ. ಸೊ ಆ ವಾತಾವರಣದಲ್ಲಿ ಅವರು ಬೆಳೆದವರು. ಈಗಲೂ ಸಹ ನಾನು ಅಲ್ಲಿಗೆ ಹೋದಾಗ ಒಂದು ಆ, ಒಂದು ಹೆಂಗಸು ನನಗೆ ಪರಿಚಯ ಮಾಡಿದ್ರು, ಆ, ಯಾವುದೋ ಒಂದು ಎಕ್ಸ್ಪೆಡಿಷನ್, ಯಾವುದೋ ನೇಟಿವ್ ಆಕ್ಯುಪೇಷನನ್ನು ನೋಡೋದಕ್ಕೆ ಅಂತ. ನಾನು ಒಂದು ಇಂಟರ್ವ್ಯೂ ಮಾಡೋದಕ್ಕೆ ಅಂತ ಹೋದೆ. I was a little you know courageous to go into these places. ನನಗೆ ಹೇಳಿದ್ರು, ಒಬ್ಬ ಡ್ರೈವರ್ ಹೇಳ್ದೆ, ಆ ಕಡೆ ಹೋಗಬೇಡಿ, ಅಲ್ಲಿ ಗುಡ್ಡಗಾಡುಗಳ ಜನ ಇನ್ನೂ ನಂಬಕ್ಕಾಗೋದಿಲ್ಲ, ಎಲ್ಲ ಗಂಡಸರು they are only reproductive organs. ಅಂದರೆ ಅವ್ರು ಬರೀ ಕಾವ ಕುಡಿತಾರೆ, ಕಾವ ಕುಡಿದ್ರೆ ಅವ್ರಿಗೆ ಪ್ರಜ್ಞೆ ಇರೋದಿಲ್ಲ, ಮೈ ಮೈ ಮೇಲೆ ಪೂರ್ತಿ ದಿವಸ ಮತ್ತಲ್ಲೇ ಇರ್ತಾರೆ. It's like an aphrodisiac, but the sexual organs are very active. So ಅವ್ರೇನು ಮಾಡ್ತಾರೆ, ಬ ಬಂದು ಊಟ ಮಾಡ್ತಾರೆ, ಮತ್ತು ಕಾವ ಕುಡಿತಾರೆ, ತಿರ್ಗಾ ಹೋಗಿ ಮಲ್ಕೊಂಬಿಡ್ತಾರೆ, ಕೆಲಸ ಮಾಡಲ್ಲ. That is why Fiji ಜನ as an occupant they were not very active for a long period of time. But ಹೆಂಗಸರು ಬಹಳ ಕೆಲಸ ಮಾಡ್ತಾರೆ, and they need men for reproduction.
Okay.
So they feed them and they keep them in their home. So they're just like little living animals. And some of them who are little more conscious, who communicate, ಪ್ರಜ್ಞೆ ಇರೋರು ಸ್ವಲ್ಪ ಬಾರ್ಗಳು ನಡೆಸ್ತಾರೆ ಅಥವಾ ಏನೋ ಒಂದು ಸಣ್ಣ ಆಕ್ಯುಪೇಷನ್, ಒಂದು ಅಂಗಡಿ ಥರ ಇಟ್ಕೊಂಡಿರ್ತಾರೆ. But they are also intoxicated on kava. It's a it's a natural bay you know what you call root, you know sort of intoxicant. So ಆ ದೇಶದಲ್ಲಿ ನಾವು ಹೋದಾಗ I also tasted just to understand what it is ಅಂತ. ಬಟ್ ಸೊ ಆ ಒಂದು ಫ್ಯಾಮಿಲಿಗೆ ಹೋದಾಗ they all kind of liked me a lot and they wanted me to stay along. And then one lady who was uh, twice my size in height and width and very large, she started, you know, making conversations with me. ಅವಳಿಗೆ ಸ್ವಲ್ಪ ಇಂಗ್ಲೀಷ್ ಬರೋದು, ಅವಳ ಲ್ಯಾಂಗ್ವೇಜ್. ಅವಳಿಗೆ ನನ್ನ ಬಗ್ಗೆ ಏನೋ ಒಂದು ಇಂಟ್ರೆಸ್ಟ್ ಇತ್ತು, ಇಷ್ಟ ಇತ್ತು, ನನ್ನ ಜೊತೆಗೆ ಅವಳು ಸಹವಾಸ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ಲು. And she asked me to stay in her house. Then I realise her father and her brothers are still cannibals.
Oh my God.
So ನನಗೆ ಅವತ್ತು ರಾತ್ರಿ ನಿಜವಾಗ್ಲೂ ನಾನು ಒಂದು ರೂಮಲ್ಲಿ ಬಾಗಿಲು ಹಾಕಿ ಕೂಡ ಹಾಕ್ಕೊಂಡು ಇರೋ ಒಂದು ಆ, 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 ಸ್ಥಿತಿ ಬಂತು. ಏನೋ ಬಹಳ ಹೆದರಿಕೆಯಲ್ಲಿದ್ದೆ ಅವತ್ತು ರಾತ್ರಿ. ಬಟ್ ಅಲ್ಲಿ ಒಬ್ಬ ನನಗೆ ಅವರ ಗ್ರೂಪಲ್ಲೇ ಒಬ್ಬ ಸ್ನೇಹಿತನಾಗಿದ್ಲು ಒಬ್ಬಳು. ಅವಳು ನನಗೆ ಊಟ ಎಲ್ಲ ಬಡಿಸಿ ಎಲ್ಲ ಅಡುಗೆ ಎಲ್ಲ ಮಾಡಿದ್ಲು. Vegetarian, I am strict vegetarian. So ನಾನು ಕೆಲವೊಮ್ಮೆ ಹೋದಾಗ ಹೇಗೆ ಅಡುಗೆ ಮಾಡ್ತಾರೆ ಅನ್ನೋದು ನೋಡ್ತೀನಿ, ಯಾವ ಪಾತ್ರದಲ್ಲಿ ಮಾಡ್ತಾರೆ, ಇಲ್ಲ ಅವ್ರಿಗೆ ಜ್ಞಾಪಕ ಇಲ್ಲದೆ ಏನಾರು ಹಾಕ್ಬಿಡ್ತಾರೆ. ಸೊ ಅವಳು ನನಗೆ ಸ್ವಲ್ಪ ಸಹಾಯ ಮಾಡಿದ್ಲು. ಆಮೇಲೆ ಅವಳು ಹೇಳಿದ್ಲು, ಈ ಮೂರು ಜನದಿಂದ ಸ್ವಲ್ಪ ದೂರ ಇರು ಅಂತ. ಆಮೇಲೆ ಬೆಳಗ್ಗೆ ಆದ ನಂತರ ನಾನು ಜಳಕ ಮಾಡಿ ಅಲ್ಲಿಂದ I stayed one night, locked myself literally in the room and
But you stayed with them? Okay.
They're not very aggressive, but you know, when they get intoxicated, you don't know what will happen. You know, they go back to their aboriginal roots. ಅವಳಿಂದ ನಾನು ಆಮೇಲೆ ಆ ಆ ಸಣ್ಣ ಏನೋ ಪ್ರದೇಶದಿಂದ ತಪ್ಪಿಸ್ಕೊಂಡು ಆಚೆ ಕಡೆ ಬರಬೇಕಾ ಒಂದು ವ್ಯವಸ್ಥೆ ಆಯಿತು.
ಹ್ಞೂ ಹ್ಞೂ ಹ್ಞೂ
But that was an experience. But but I still remember my conversations with that lady and with their family and how they all live, you know, as a community, you know, ಎಲ್ಲ ಬ್ರದರ್ಸು ಸಿಸ್ಟರ್ಸು ಎಲ್ಲ ಒಟ್ಟಿಗೆ ಇರ್ತಾರೆ, ಒಂದು ಜಾಯಿಂಟ್ ಫ್ಯಾಮಿಲಿ ಥರ. As I said, most of the men are completely useless. But when they get aggressive, it's very complicated. They are almost equivalent to animals. So, uh, so ಈ ಒಂದು ಸ್ಥಿತಿ ಇತ್ತು.
So last one.
ಇದು this country's name is Eritrea ಅಂತ.
Eritrea, yeah yeah ಹ್ಞೂ ಹ್ಞೂ ಹ್ಞೂ
It is also on the western edge of Africa, just below Western Sahara. It's a small country. Um, it's a very unique nation because it's full of vegetation. Liberia ಅಲ್ಲೇ ಬರೋದು. Very, very intense, uh, uh, you know, tuberculosis and uh, what they, uh, uh, they have a monkey disease, uh, which is very, very scary.
ಹ್ಞೂ ಹ್ಞೂ ಹ್ಞೂ
Uh, ನಿಮಗೆ ಆ ಒಂದು ಡಿಸೀಸ್ ಬಂದರೆ the only way they can stop from it spread is to burn the body.
Oh my God.
Even if you're alive, there is no cure. You know, Ebola ಅಂತ ಕರೀತಾರೆ.
Ebola, yeah yeah ಹ್ಞೂ ಹ್ಞೂ
So there is no way you can quarantine that person also, because it spreads. ಒಂದು ಸಣ್ಣ ಸೊಳ್ಳೆ ಅಥವಾ ನೊಣ ಅಥವಾ ಏನೋ ಈ ಏನೋ ಫುಡ್ ಕ್ರಿಮಿಕೀಟ ಅನ್ನೋದು ಒಂದು ಹಾರುತ್ತೆ ಸಣ್ಣದು, ಅದು ಸಹ ಅದನ್ನು ಕ್ಯಾರಿ ಮಾಡಿದ್ರೆ it spreads rapidly. So ಅವ್ರು ಏನು ಮಾಡ್ತಾರೆ, they wrap them up in a in a foil and they just burn the body. ಆ ಒಂದು ದೇಶ ಅದು ಲೈಬೀರಿಯಾ. ಮತ್ತು ಸೊ ಅಲ್ಲಿ I was invited to inspect the forests. ನಾವು we do a lot of architecture using harvested timber and recycled and re-engineered wood. ಆ ಒಂದು ದೇಶಕ್ಕೆ ನಾನು ನನ್ನನ್ನು ಸಿಂಗಪೂರ್ ಕಡೆಯಿಂದ to inspect the forest and felling of the trees and how flora and fauna is resurrected ಅಂತ ನೋಡೋದಕ್ಕೆ ಒಂದು ಇನ್ಸ್ಪೆಕ್ಷನ್ಗೆ ಸಹ ಕರೆದಿದ್ದರು. ನನ್ನ ಒಬ್ಬರು ಸಹಪಾಠಿ ಸಹ ಇಲ್ಲಿ ಬೆಂಗಳೂರಿಂದ ಬಂದಿದ್ದರು. ಸೊ ನಾವೆಲ್ಲ ಒಂದು ಜಾಗದಲ್ಲಿದ್ವಿ. ಅಲ್ಲಿ ನೋಡಿದ್ರೆ ಆ room it is elevated from the ground, ಒಂದು ಒಂದೂವರೆ ಅಡಿ ಎರಡು ಅಡಿ. ಹಾವುಗಳಿರ್ತವೆ, ಇದು ಅಲ್ಲಿ ಬೋವಾ ಅಂತ ಬರ್ತವೆ, ಅದು ಜನನ್ನೇ ನುಂಗುಬಿಡುತ್ತೆ ಹಾಗೆ, ಒಂದು ದೊಡ್ಡ ಹೆಬ್ಬಾವು ಥರ ಅದು. ಸೊ ಅದು ರಾತ್ರಿ ಹೊತ್ತೆಲ್ಲ ಓಡಾಡ್ತಾ ಇರ್ತವೆ. ಸೊ ಹಾಗಾಗಿ ಅದು ಒಂದು ಎಲಿವೇಟೆಡ್ಡು. ಅದು ನೀವು ಡಬ್ಲ್ಯೂ ಸಿಗೆ ಹೋದರೆ ಅದ್ರ ಮೇಲೆ ಸೀಟ್ ಕವರ್ ಇರೋದಿಲ್ಲ, ಯಾಕೆಂದರೆ ಆ ಆ ದೇಶದ ಜನ ಅವ್ರು ಕ್ಲೀನ್ ಮಾಡೋಕ್ಕೆ ಹೋದರೆ ಅದ್ರ ಮೇಲೆ ಹತ್ತು ಕೂತು ಬಿಡ್ತಾರೆ, ಅದು ಡಬ್ಲ್ಯೂ ಸಿನ ಒಡೆದೋಗ್ತದೆ. ಸೊ ಹಾಗಾಗಿ ಆ ಸೀಟ್ ಕವರೇ ತೆಗೆದು ಬಿಡ್ತಾರೆ, ಯಾರಿಗೂ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ.
ಓ, ನೀವು ಹೇಳ್ತಿರೋದು ಕಮೋಡ್ ಕಮೋಡ್.
ಹಾಂ, ಸೊ ನೀವು ಹಾಂ ಇದು ಕಮೋಡಲ್ಲಿ, you know on water closet.
ಹಾಂ ಹಾಂ
So ನಿಮಗೆ ಅಲ್ಲಿ ರೂಮಲ್ಲಿ ನೀವು ಕಬರ್ಡಲ್ಲಿ ಲಾಕ್ ಮಾಡಿ ಇಟ್ಕೋಬೇಕು ಸೀಟ್ ಕವರ್ನ, ಬೇಕಾದಾಗ ಉಪಯೋಗಿಸ್ಕೊಳ್ಳೋಕ್ಕೆ ಅದನ್ನು ಕ್ಲಿಪ್ ಮಾಡಬೇಕು, ತೆಗೆದು ವಾಪಸ್ ಹಾಕೋಬೇಕು.
ಒಂದು ರೂಮಲ್ಲಿ ಅಲ್ಲಿ ಎ ಸಿ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ ರಾತ್ರಿ ಹೊತ್ತು, ಇನ್ನೂ ಸ್ವಲ್ಪ ಸೋಲಾರ್ ಪವರ್ ಇದೆ, ಬಟ್ ಅದು ರೆಸ್ಟ್ರಿಕ್ಟೆಡ್ಡು. And they do tree felling. ಅಂದರೆ they have some Koreans and some Indians, Singapore Indians who actually program this whole idea of, ಯಾಕೆಂದರೆ ಕೆಲವು ಕೆಲವು ಇಂಟೆನ್ಸ್ ಜಂಗಲ್ಸಲ್ಲಿ ಏನಾಗುತ್ತೆ ಅಂದರೆ ಮರಗಳು ಇನ್ನೊಂದು ಮರಕ್ಕೆ ಬೆಳೆಯೋಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಏನಾಗುತ್ತೆ, ಮೂರು ಮೂರು ನಾಲ್ಕು ನಾಲ್ಕು ಮರಗಳು ಕಿತ್ತಾಡ್ತವೆ in the roots. They will start poking at each other and they will push the other tree. They don't want to exist with each other. So ಏನಾಗುತ್ತೆ, ಒಂದೊಂದು ಮರ ಬಿದ್ದರೆ ಆ ಮರ ಬಿದ್ದಿದ್ದ ರಭಸಕ್ಕೆ ಬೆಂಕಿ ಆಗಬಹುದು, ಇಲ್ಲ ನೂ ಅರವತ್ತು ಮೂವತ್ತು ಮರಗಳು ಹಾಳಾಗಬಹುದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ government has done a program, you know, using some European nations who also want the timber, obviously. They have their own vested interest. So they will, out of three trees, they will fell one tree or two trees to keep one tree alive. ಅದು ಬೆಳೆಯುತ್ತೆ. It's intense jungle. So ಈ ಈ ಒಂದು ಕಾಡಿನಲ್ಲಿ ಒಳಗಡೆ ಹೋಗಿ ಅದನ್ನು ವಾತಾವರಣ ನೋಡೋದಕ್ಕೆ ಬಹಳ ಖುಷಿ ಆಗ್ತದೆ. ನಾನು I was with some Koreans and I went in and had an experience. ಆವಾಗ ಒಬ್ಬ ಅಲ್ಲಿ ರಾತ್ರಿ ನಾವು ಕೂತ್ಕೊಂಡು ಎಲ್ಲ ಊಟ ಮಾಡ್ತಾಯಿದ್ವಿ ಮತ್ತು ಮಾತುಕತೆ ಮಾಡ್ತಾ ಇದ್ದಾಗ ಕ್ಯಾಂಪ್ ಫೈರ್ ಹತ್ರ ಒಬ್ಬ ಹಾಗೆ ಬಂದ. ಒಬ್ಬ ಜನ, ಅವನು ಬರೀ ಒಂದು ಲಂಗೋಟಿ ಹಾಕ್ಕೊಂಡಿದ್ದ, ಕೈಯಲ್ಲಿ ಒಂದು ತುಪಾಕಿ ಇತ್ತು ಆ್ಯಂಡ್ ಹಾಗೆ ನಡ್ಕೊಂಡು ಹೋಗ್ತಾಯಿದ್ದೆ. ಯಾವುದೋ ಒಂದು ಜಾಕೆಟ್ ಥರ ಹಾಕ್ಕೊಂಡಿದ್ದೆ, ಯಾರ ಹತ್ರನೋ ಕದ್ದದ್ದು ಅನ್ಸುತ್ತೆ, ಅದು ಯು ಎಸ್ ಅಂತ ಏನೋ ಇತ್ತು ಅದ್ರ ಮೇಲೆ, ಅದು ಅವನದಲ್ಲ, ಅಲ್ಲಿ ಯಾರೂ ಮ್ಯಾನುಫ್ಯಾಕ್ಚರ್ ಮಾಡೋದಿಲ್ಲ. ಅವನನ್ನು ನಾವು ನಿಲ್ಲಿಸಿದ್ವಿ, ಸುಮ್ಮನೆ ಕೇಳಿದ್ವಿ. ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಮಾತಾಡೋನು ಒಬ್ಬ ಇದ್ದ, ನೀನು ಎಲ್ಲಿ ಹೋಗ್ತಾ ಇದೀಯಪ್ಪ ಅಂತ. ಅವನು ಹೇಳಿದ, ಇಲ್ಲ ನಾನು ಕಾಡು ಒಳಗಡೆ ಹೋಗ್ತಾ ಇದ್ದೀನಿ, I am a by occupation I am a hunter. ಇಲ್ಲಿ ಕುರುಬ ಅಂತ ಕರಿತೀವಲ್ಲ ಆ ಥರ, ಕುಂಬಾರ, ಅದೇ ಥರ ಅವನು he is from a hunter population and it's very normal for people to go alone. So ನಾನು ಕೇಳಿದೆ, ನೀನು ಒಬ್ಬನೇ ಹೋಗಿ ಎಂತ ಮಾಡ್ತೀಯ ಮರ ಒಳಗೆ ಅಲ್ಲಿ? ಅವನು ಹೇಳಿದೆ, ಇಲ್ಲ ನಾವು ಮಧ್ಯರಾತ್ರಿನಲ್ಲೇ ಹೋಗೋದು, ಹೋಗಿ ಅಲ್ಲಿ ಮರದ ಮೇಲೆ ಕೆಲವು ಜಾಗ ಉಂಟು, ಅಲ್ಲಿ ಹೋಗಿ ನಾವು ತಂಗಿಸ್ತೇವೆ, ರಾತ್ರಿ ಹೊತ್ತು ನಮಗೆ ನಮ್ಮ ಪೂರ್ವ ಜನರು ಬಂದು ನಮ್ಮನ್ನು ಭೇಟಿ ಮಾಡ್ತಾರೆ.
ಹ್ಞೂ ಹ್ಞೂ
You know, his ancestors will come and help him and give him direction as to where to go to hunt.
Oh okay.
So ಅವನು ಅಲ್ಲಿ ಒಂದು ದೊಡ್ಡ ಡಿಯರ್ ಆಗಲಿ ಅಥವಾ ಕಾಡೆಮ್ಮೆ ಆಗಲಿ ಅಥವಾ ಒಂದು ಹಂದಿ ಆಗಲಿ, ಅದನ್ನು ಅವನು ಹಂಟ್ ಮಾಡ್ತಾನೆ. ಹಂಟ್ ಮಾಡಿ ಅದನ್ನು ಅಲ್ಲೇ ಎಲೆಗಳ ಮುಖಾಂತರ ಅದನ್ನು ಕವರ್ ಮಾಡಿ ಅವನಿಗೆ he has the geography of the whole forest, which is amazing.
ಹ್ಞೂ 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 ಹ್ಞೂ
So ಅವನು, and he was intoxicated through liquor ಅವನು, ಬಟ್ ಆದರೂ he knows how to survive the wilderness of the forest. And ಹಾವುಗಳು ಬಂದರೆ ಅದು the reciprocation is very very good. ಮಲಗಿದ್ರು ಸಹ ಅವರು ಕೂತ್ಕೊಂಡೇ ಮಲ್ಕೊಳ್ತಾರೆ ಒಂದು ವಿಧಾನದಲ್ಲಿ. And they understand the jungles the way they understand, nobody understands the jungles. ಎಷ್ಟೋ ಸಲ ನಾವು ಅವ್ರನ್ನ ಗೈಡಾಗಿ ಕರ್ಕೊಂಡು ಹೋಗ್ತೇವೆ ಒಳಗಡೆ ಹೋಗಬೇಕಾದ್ರೆ. ಅವ್ರಿಗೆ ಪ್ರತಿಯೊಂದು ದಾರಿ ಒಂದು ಇಮೇಜ್ ಮೆಮೊರಿ ಇರುತ್ತೆ. ಸೊ ಆ ಮುಖಾಂತರ ಅವ್ರು ಒಳಗಡೆ ಹೋಗ್ತಾರೆ, ಹಂಟ್ ಮಾಡ್ತಾರೆ. ಒಂದು ವಾರ ಅಲ್ಲೇ ಇರ್ತಾನೆ ಅವನು ಆ ಮನುಷ್ಯ. ಅಷ್ಟು ಹಂಟ್ ಮಾಡಿ ಅದಾದ ನಂತರ ಆಚೆ ಕಡೆ ಬರ್ತಾನೆ. ಯಾಕೆಂದರೆ ರಾತ್ರಿ ಹೊತ್ತೇ ಪ್ರಾಣಿಗಳು ಕಾಣೋದು, ಬೆಳಗ್ಗೆ ಹೊತ್ತು ಪ್ರಾಣಿಗಳು ಬರೋದಿಲ್ಲ. ಅವ್ನು ರಾತ್ರಿ ರಾತ್ರಿ ಹಂಟ್ ಮಾಡಿಬಿಟ್ಟು ಅದಾದ ನಂತರ ವಾಪಸ್ ಅವನು ಹಳ್ಳಿಗೆ ಬಂದು ಇನ್ನೊಂದು ಎಂಟು ಜನನ ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ಅವನು ಆ ಮಾಂಸಗಳನ್ನ ಇಟ್ಟಿರ್ತಾನೋ ಅದನ್ನು ಎತ್ಕೊಂಡು ಎಳ್ಕೊಂಡು ಬರ್ತಾರೆ. ಮತ್ತೆ ಆ ತಿಂಗಳು ಅವ್ರ ವ್ಯವಸ್ಥೆ ನಡೀತದೆ.
ಹ್ಞೂ
So it's a very strange phenomena, and when you hear his stories, it's chilling because you wonder, you know, that's why you find Africans worshipping their ancestors. You know, they have very, very great, uh, you know, reverence to their, you know, previous generation. They, their gods are all coming from their, you know, native ancestral sort of connects. And Masai Mara hodru ade ondu vidhana. And uh, they connect with uh, a different time and zone, and we might think it's imaginary, there's no scientific deed for that.
ಹ್ಞೂ ಹ್ಞೂ
But it's spectacular to know that it, it is happening. Even it's a hallucination ಅಂತ ಕರೆದ್ರು ಸಹ, ಒಂದು ಮನೋಭಾವ ಅಂದ್ರೂ ಆ ನಂಬಿಕೆ ಅದನ್ನು ಸತ್ಯ ಮಾಡುತ್ತೆ ಅವರಿಗೆ, you know, and it helps them.
Very true.
So ಇದು ಒಂದು ಯುನೀಕ್ ಕಂಟ್ರಿ ಆಯಿತು.
ಸೊ ಹಾಗೆ ಒಂದಷ್ಟು ಕಂಟ್ರಿಗಳನ್ನ ನಾವು ನೋಡದೇ ಇರೋ, ನಾವು ಕೇಳದಿರೋಂಥ, ನೋಡದೇ ಇರೋಂಥದ್ದು ಬಿಡಿ, ನಾವು ಕೇಳದಿರೋಂಥ ಕಂಟ್ರಿಗಳ ಬಗ್ಗೆ ನಮ್ಮ ಆ, ರವೀಂದ್ರ ಕುಮಾರ್ ಅವರು ಸಾಕಷ್ಟು ವಿಚಾರಗಳನ್ನ ಹೇಳಿದರು. ಸೊ ಇದು ಆ, ನಮ್ಮ ಸಂದರ್ಶನದ ಒಂದು ಭಾಗ.
Mysore Sandal Soap ಅರ್ಪಿಸುವ ಸಂಚಾರಿ. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.